ನೋಡಿ, ಕೆಲವು ಸಲ ಈ ಥರ ಸ್ಟೀಲ್ ಪಾತ್ರೆಗೆ ತೊಳೆದ ಮೇಲೆ, ಅಂದರೆ ಹಸಿಲು ಗೊತ್ತಾಗಲ್ಲ, ಒಣಗಿದ ಮೇಲೆ ಈ ಥರ ಬೆಳ್ಳ ಬೆಳ್ಳಗಾಗಿರುತ್ತಲ್ಲ, ಅದು ಸಾಮಾನ್ಯವಾಗಿ ಆಗೋದು ನಾವು ಬೇಳೆ ಬೇಯಿಸಿರ್ತೀವಲ್ಲ ಆ ಪಾತ್ರೆಗೆ. ಆ ಥರ ಆಗಬಾರ್ದು ಅಂದರೆ ನಾವು ಬೇಳೆ ಬೇಯಿಸೋ ಪಾತ್ರೆಗೆ ಮೊದಲೇ ಹುಣಸೆಹಣ್ಣು ನೆನೆಸಿಟ್ಕೊಂಡಿರ್ತೀವಲ್ವ, ಆ ನೀರು ಹಾಕಿ ಸ್ವಲ್ಪ ಗಲ್ಬಿಸ್ ಬಗ್ಗಿಸ್ಕೊಂಡಂಗೆ ಒಂದು ಸ್ವಲ್ಪ ಬಗ್ಗಿಸ್ಕೊಂಬಿಟ್ರೆ ಆಮೇಲೆ ನೀವು ಬೇಳೆ ಅದರಲ್ಲಿ ಹಾಕಿ ಬೇಯಿಸಿದ್ರೆ ಏನಾಗೋದಿಲ್ಲ. ಅಥವಾ ನಾವು ಬೇಳೆ ಇದರಲ್ಲಿ ಬೇಯಿಸ್ಕೊಂಡು ಆಗೋಗಿರುತ್ತೆ ಅಂದ್ಕೊಳ್ಳಿ, ಆಮೇಲೆ ಬಗ್ಸಿದ ಮೇಲೆ ಇದಕ್ಕೊಂಚೂರು ಹುಣಸೆಹಣ್ಣು ನೀರು ಹಾಕಿ ಮತ್ತೆ ಬಗ್ಗಿಸ್ಕೊಂಡ್ರೆ ತೊಳೆಯೋವಾಗ ಅದು ಅದಷ್ಟಕ್ಕದೇ ಶುಭ್ರವಾಗಿ ಆಗೋಗುತ್ತೆ ಸುಲಭವಾಗಿ. ಇವಾಗ ಬೇಳೆ ಬೇರೆ ಬೇರೆದ್ರಲ್ಲಿ ಬೇಯಿಸ್ಕೊಂಡಿದ್ದೀನಿ, ಇದಕ್ಕೆ ಹಾಕಿ ನಾನು ಕುದಿಸ್ಕೊಳ್ತೀನಿ ಅಂದರೂ ಕೂಡ ಸಾರು ಕುದಿಸೋ ಪಾತ್ರೆಗೆ ಒಂದು ಸ್ವಲ್ಪ ಸ್ವಲ್ಪ ಮೊದಲು ಹುಣಸೆಹಣ್ಣು ರಸ ಸ್ವಲ್ಪ ಹಾಕ್ಕೊಂಬಿಟ್ಟು ನಾವು ಮಾಡಿದ್ರೂ ಅದು ಬೇಳೆದು ಆ ಥರ ಮೆತ್ಕೊಳ್ಳೋದಿಲ್ಲ. ಬೆಳ್ಳಗಾಗಿರೋದಕ್ಕೂ ಕೂಡ ಹುಣಸೆಹಣ್ಣು ರಸ ಹಾಕಿ ಕ್ಲೀನ್ ಮಾಡ್ಕೋಬಹುದು ತೊಳೆಯೋವಾಗ. ಈ ಥರ ವೈರ್ ಹೋಗಿಬಿಟ್ಟಿದ್ರೆ ಒಂದು ವೇಳೆ ಅದಕ್ಕೆ ಮೊದಲು ನಾವು ಒಂದು ಪ್ಲಾಸ್ಟಿಕ್ ಕವರ್ನ ಈ ಥರ ಸುತ್ಕೊಂಡ್ಬಿಡಬೇಕು. ಆಮೇಲೆ ಅದಕ್ಕೆ ಎರಡು ಕಡ್ಡಿಗಳನ್ನ ಈ ಥರ ಇಟ್ಕೋಬೇಕು. ಮೊದಲಿಗೆ ಒಂದು ಕಡ್ಡಿ ಇಟ್ಕೊಂಡಿದ್ದೀನಿ ಪ್ಲಾಸ್ಟಿಕ್ ಸುತ್ಕೊಂಡ್ಮೇಲೆ. ಅದಕ್ಕೆ ಈ ಥರ ಗಮ್ ಟೇಪ್ ಇರುತ್ತಲ್ಲ, ಅದನ್ನು ಮೊದಲು ಈ ಕಡ್ಡಿ ಒಂದು ಸ್ವಲ್ಪ ಇದ್ರ ಮೇಲೆ ಬಂದಿರಲಿ ಆ ಥರ ಇಟ್ಕೊಂಡು ಒಂದ್ಸಲಿ ಇದನ್ನು ಅಂಟಿಸ್ಕೊಳ್ಳೋಣ, ಸುತ್ಕೊಳ್ಳೋಣ. ಇವಾಗ ಇನ್ನೊಂದು ಕಡ್ಡಿನೂ ಇಟ್ಕೊಂಡು ಈ ಕಡೆಗೆ ಇವಾಗ ಇದನ್ನು ಹೀಗೆ ಸುತ್ಕೊಳ್ಳೋಣ. ಇದೆಲ್ಲ ಕವರ್ ಆಗೋ ಹಾಗೆ ಹೀಗೆ ಸುತ್ಕೋಬೇಕಷ್ಟೇ. ಈಗ ಈ ರೀತಿ ಫಿನಿಶ್ ಮಾಡಿಬಿಟ್ರೆ ಆಗೋಯ್ತು. ಇದು ಇನ್ನು ತುಂಬ ದಿವಸ ಬಾಳಿಕೆ ಬರುತ್ತೆ. ಈ ರೀತಿ ಇದನ್ನು ಇಲ್ಲಿನೂ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಸಾಧಾರಣ ಗಾಜಿನ ಬಳೆ ಇರುತ್ತಲ್ಲ ಇಂಥದನ್ನು ನೋಡಿ. ಗಾಜಿನ ಬಳೆಗಳು ಸ್ವಲ್ಪ ನಾಜೂಕಾಗಿರುತ್ತಲ್ಲ, ಅದನ್ನು ಒಲೆ ಮೇಲಿಟ್ಟು ಸ್ವಲ್ಪ ಇಷ್ಟು ಗುಳ್ಳೆ ಗುಳ್ಳೆ ಬರೋಷ್ಟು ನೀರು ಬಿಸಿ ಆದರೆ ಸಾಕು, ಒಲೆ ಆರಿಸ್ಬಿಟ್ರೆ ಸಾಕು. ಬಳೆಗಳು ಸ್ವಲ್ಪ ಗಟ್ಟಿಯಾಗುತ್ತೆ. ಆವಾಗ ಸ್ವಲ್ಪ ತಣ್ಣಗಾದ್ಮೇಲೆ ತೆಗೆದು ನಾವು ಮಾಮೂಲಿ ಉಪಯೋಗಿಸ್ಕೋಬಹುದು. ಮೊದಲು ಫಸ್ಟ್ ಆ ಥರ ಮಾಡಬೇಕು. ಕುಕ್ಕರಲ್ಲಿ ಸ್ವಲ್ಪ ಗ್ಯಾಸ್ ಲೀಕ್ ಆಗ್ತಾಯಿದೆ ಅನ್ನಿಸ್ದಾಗ ನೀವು ಇವಾಗ ಇದ್ರದ್ದು ಮುಚ್ಚಳ ತೆಗೆದ್ಬಿಟ್ಟು ಸ್ವಲ್ಪ ಬಿಸಿಯಾಗಿರ್ಬೇಕು, ಆಮೇಲೆ ಪ್ರೆಷರ್ ಬಂದಿರಬಾರ್ದು. ಆ ಥರ ಲೀಕ್ ಆಗ್ತಾ ಇದ್ದಾಗ ಪ್ರೆಷರ್ ಕೂಡ ಬಂದಿರಲ್ಲ. ಇದ್ರ ಮುಚ್ಚಳ ತೆಗೆದು ಗ್ಯಾಸ್ಕೆಟನ್ನು ಬಿಸಿ ಬಿಸಿ ಇರುವಾಗ ಎಳೆದ್ರೆ ತುಂಬ ಸುಲಭವಾಗಿ ಎಳಿಬಹುದು. ತಣ್ಣಗಾಗಿದ್ದಾಗ ಜಾಸ್ತಿ ಎಳೆಯೋಕ್ಕಾಗಲ್ಲ, ಶಕ್ತಿ ಜಾಸ್ತಿ ಬಿಡಬೇಕಾಗತ್ತೆ. ಇದು ಈಸಿ ಮೆಥಡ್.